ನಮ್ಮ ಬೇಕರಿಯಲ್ಲಿ ನಾವು ಸಕ್ಕರೆ ಮತ್ತೆ ಮೈದಾವನ್ನು ಬಳಸುವುದಿಲ್ಲ. ಇದು ಆಕ್ಚುಲಿ ಫ್ರೆಂಚ್ ಬ್ರೆಡ್. ಇದು ಸ್ಟಾರ್ಟ್ ಆಗಿದ್ದು ಟರ್ಕಿಯಲ್ಲಿ, ಒಟಮನ್ಸ್ ಮತ್ತೆ ಟರ್ಕೀಸ್ ಅವ್ರದ್ದು ಯುದ್ಧ ಆಗುವಾಗ ಅವರ ಲಾಂಛನದ ಶೇಪಿಗೆ ಇದನ್ನು ಮಾಡಿರುದು. ಈ ಪ್ರಾಡಕ್ಟ್ ಅನ್ನು ಬಟರ್ ಬಿಟ್ಟು ಬೇರೆದ್ರಲ್ಲಿ ಮಾಡಿದ್ರೆ ಅಲ್ಲೆಲ್ಲ ಪನಿಷಬಲ್ ಅಫೆನ್ಸ್, ಫೈನ್ ಹಾಕ್ಬೋದು ಗೌರ್ಮೆಂಟ್ ಅವರು.
ಓ ಹಲೋ, ನಮಸ್ಕಾರ ವೀಕ್ಷಕರೇ, Vartha Bharatiಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಹೆಜ್ಜೆ ಹೆಜ್ಜೆಗೂ ನಾವು ಬೇಕರಿಗಳನ್ನೆಲ್ಲ ನೋಡ್ತೀವಲ್ಲ, ಆದ್ರೆ ಈ ವಿಡಿಯೋದಲ್ಲಿ ಫೀಚರ್ ಆಗ್ತಿರುವಂತ ಬೇಕರಿ ಸಾಮಾನ್ಯದಲ್ಲ. ಇದು ದಕ್ಷಿಣ ಕನ್ನಡ, ಉಡುಪಿ ಮತ್ತೆ ಉತ್ತರ ಕನ್ನಡ ಭಾಗದಲ್ಲಿ ಪ್ರಾಯಶಃ ಆ, ತೀರಾ ಭಿನ್ನವಾಗಿ ಕಾಣಿಸುವಂತಹ ಬೇಕರಿ. ಯಾಕೆ ಅಂತಂದ್ರೆ ಇವರಲ್ಲಿನ ಪ್ರಾಡಕ್ಟ್ಸ್ಗಳಿಗೆ ಇವರು ಮೈದಾ ಮತ್ತೆ ಸಕ್ಕರೆಯನ್ನ ಅತ್ಯಂತ ಅತ್ಯಂತ ಕಡಿಮೆ ಬಳಸ್ತಾರೆ. ನಾನಲ್ಲಿ ಹೋಗಿದ್ದಾಗ ಅದನ್ನ ನನಗೆ ತೋರಿಸಿ ಪ್ರೂಫ್ ಕೂಡ ಮಾಡಿದ್ರು. ಅದ್ರ ಜೊತೆಗೆ ಬೇಕರಿ ಮಾತ್ರ ಅಲ್ಲ, ಇವ್ರದ್ದೊಂದು ಇನ್ಸ್ಟಿಟ್ಯೂಟ್ ಕೂಡ ಆರಂಭ ಮಾಡಿದ್ದಾರೆ. ಈ ಇನ್ಸ್ಟಿಟ್ಯೂಟ್ ನಲ್ಲಿ ಅವರು ಒಂದು ಸ್ಪೆಷಲ್ ಕೋರ್ಸ್ ಅನ್ನು ಆಫರ್ ಮಾಡ್ತಾರೆ. ಆ, ವಿಶೇಷವಾಗಿ ಇದನ್ನ ಗೌರ್ಮೆಂಟ್ ಕಾಲೇಜ್ನಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳನ್ನ ಗಮನದಲ್ಲಿರಿಸಿಕೊಂಡು, ಅಥವಾ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಅಥವಾ ಕಡಿಮೆ ಅಂಕ ಬಂದಂತಹ ಯಾರಿಗಾದ್ರೂ ಕೂಡ ಕುಕ್ಕಿಂಗ್ ಬಗ್ಗೆ ಆಸಕ್ತಿ ಇರೋರಿಗೆ ಈ ಕೋರ್ಸ್ ಅನ್ನ ಅವರು ಆಫರ್ ಮಾಡ್ತಾರೆ. ಅಥವಾ ಫಾರ್ that matter ಯಾರಿಗೂ ಮಾಡ್ತಾರೆ, ಬಟ್ ಅವರು ಟಾರ್ಗೆಟ್ ಆಡಿಯನ್ಸ್ ಇದು. ಮತ್ತೆ ಈ ಕೋರ್ಸ್ ಅನ್ನ ಮುಗಿಸಿದ ತಕ್ಷಣ ಅವರೇ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಕೂಡ ಕೊಡಿಸ್ತಾರೆ. ಇನಿಷಿಯಲಿ ಒಂದು ಇಪ್ಪತ್ತು ಸಾವಿರ ಸಂಬಳ ಕೂಡ ಸಿಕ್ಕರು ಸಿಗ್ಬೋದು ಅಂತ ಹೇಳ್ತಾರೆ. ಆ, ಇದು ತುಂಬಾ ಭಿನ್ನವಾಗಿದೆ. ಈ ಬೇಕರಿ ಮತ್ತೆ ಇನ್ಸ್ಟಿಟ್ಯೂಟ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡಿ. ಇದರಲ್ಲಿ ಎಜುಕೇಶನ್ ಇದೆ, ಹೆಲ್ತು ಇದೆ. ಬನ್ನಿ. ಶ್ರೀಹರ್ಷ ಅವರೇ ನಮಸ್ಕಾರ. ನಿಮ್ಮ ಈಗ ತುಂಬಾ ಬೇಕರಿಗಳೆಲ್ಲ ಇವೆ, ಆದ್ರೆ ನಿಮ್ಮ ಇನ್ಸ್ಟಿಟ್ಯೂಟ್ ಮತ್ತೆ ಬೇಕರಿ ಬೇರೆಲ್ಲದಕ್ಕಿಂತ ಹೇಗೆ ಭಿನ್ನವಾಗಿದೆ?
ನಮ್ಮ ಬೇಕರಿಯಲ್ಲಿ ನಾವು ನಾವು ಸಕ್ಕರೆ ಮತ್ತೆ ಮೈದಾವನ್ನು ಬಳಸುವುದಿಲ್ಲ.
Very good.
ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಿದ್ರೆ, ನಾವು ಮಾರ್ಜರಿನ್ ಅನ್ನೋ ಒಂದು ಪ್ರಾಡಕ್ಟ್ ಅನ್ನು ಬಳಸುವುದೇ ಇಲ್ಲ.
ಹ್ಮ್
ಯಾವುದೆಲ್ಲ ಪ್ರಾಡಕ್ಟ್ ಅನ್ನು ನಾವು ಮಾಡ್ತೇವೆ ಅದನ್ನು ಒಂದ ತೆಂಗಿನ ಎಣ್ಣೆಯಲ್ಲಿ ಮಾಡ್ತೇವೆ ಅಥವಾ ಬೆಣ್ಣೆಯಲ್ಲಿ ಮಾಡ್ತೇವೆ, ಬಟರ್ ಅಲ್ಲಿ ಮಾಡ್ತೇವೆ.
ಹ್ಮ್ ಹ್ಮ್
ನಾವು ಹೇಗೆ ಭಿನ್ನ ಆಗ್ತೇವೆ ಅಂತ ಹೇಳಿದ್ರೆ, ನೀವು ಯಾವುದೇ ಬೇಕರಿಗೆ ಹೋದ್ರು, ಯಾವುದೇ ಪ್ರಾಡಕ್ಟ್ ತಗೊಂಡ್ರು ಏನಾದ್ರೂ ಒಂದು ವಿಷಕಾರಿ ಕೆಮಿಕಲ್ ಆ ಪ್ರಾಡಕ್ಟ್ ಅಲ್ಲಿ ಇದ್ದೇ ಇರ್ತದೆ.
ಹ್ಮ್ ಹ್ಮ್
ಹೆಚ್ಚಿನವ್ರದ್ದು ನಮ್ಮದು ಆಕ್ಷೇಪ ಅಲ್ಲ, ನಾವು ಅದೇ ರಂಗದವರಾಗಿದ್ರಿಂದ ನಮ್ಗೆ ಗೊತ್ತಿದೆ.
ಹ್ಮ್ ಹ್ಮ್
ನಾವು ಮಾಡ್ತಿರುವಂತ ಪ್ರಾಡಕ್ಟ್ ಅಲ್ಲಿ ನಾವು ಯಾವುದೇ ಕೆಮಿಕಲ್ ಬಳಸುದಿಲ್ಲ, ಯಾವುದೇ ಮಾರ್ಜರಿನ್ ಬಳಸುದಿಲ್ಲ, ನಾವು ಮೈದಾ ಬಳಸುದಿಲ್ಲ, ಸಕ್ಕರೆ ಬಳಸುದಿಲ್ಲ.
ಹ್ಮ್ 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 ಹ್ಮ್
ಇದು ಶುದ್ಧವಾದ ಬೆಲ್ಲ, ಬೆಲ್ಲವನ್ನು ನಾವು ಮಂಡ್ಯದಿಂದ ತರಿಸ್ತೇವೆ. ಸ ಕರ್ನಾಟಕ ಸರ್ಕಾರದ್ದೇ ಆಲೆ ಮನೆ ಇದೆ, ಅಲ್ಲಿಂದ ತರಿಸ್ತೇವೆ.
ಹ್ಮ್
ಮತ್ತೆ ಎಲ್ಲ ಆರ್ಗ್ಯಾನಿಕ್ ಆದ ಪ್ರಾಡಕ್ಟ್ಗಳನ್ನು ಫಸ್ಟ್ ಎ ಕ್ವಾಲಿಟಿ ಪ್ರಾಡಕ್ಟ್ ಅನ್ನು ತರಿಸಿ ಈ ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತಿದ್ದೇವೆ. ನಮ್ಮ ಉದ್ದೇಶ ಏನು ಹೇಳಿದ್ರೆ, ನಮ್ಮಲ್ಲಿ ಪ್ರಾಡಕ್ಟ್ ತಗೊಂಡು ಯಾರು ತಿಂತಾರೆ ಅವರ ಹೊಟ್ಟೆ ಒಂದು ಹಾಳಾಗ್ಬಾರ್ದು. ಆರೋಗ್ಯಕರವಾಗಿ ಅವರು ಅರವತ್ತು ವರ್ಷ ಬದುಕುವವರು ಇನ್ನೊಂದು ಹದಿನೈದು ವರ್ಷ ಜಾಸ್ತಿ ಬದುಕಬೇಕು, ಅದು ನಮ್ಮ ಉದ್ದೇಶ.
ನಿಮ್ದು ಇನ್ಸ್ಟಿಟ್ಯೂಟ್ ಅಂತ ಹೇಳಿದ್ರಿ, ಇಲ್ಲಿ ಏನು ಕಲಿಸ್ತೀರಿ?
ಹ್ಮ್ ನಾವು diploma in bakery and confectionery ಅನ್ನು ಹೇಳಿಕೊಡ್ತೇವೆ. P U C ಮತ್ತೆ S L C pass fail ಆದ ಮಕ್ಕಳಿಗೆ ಈ ಕೋರ್ಸ್ ಅನ್ನು ನಾವು ಹೇಳಿಕೊಡ್ತಿದ್ದೇವೆ.
okay. ಹ್ಮ್ ಹ್ಮ್
ಇದನ್ನ ಯಾರಾದ್ರೂ ಜಾಯಿನ್ ಆಗೋದಾದ್ರೆ ಅವರಿಗೇನು ಉಪಯೋಗ ಹೇಳಿದ್ರೆ, ನಾವು ಒಂದು ವರ್ಷ ಅವರಿಗೆ ಇಲ್ಲಿ ಟ್ರೈನಿಂಗ್ ಕೊಟ್ಟು ನಾವೇ ಅವರಿಗೆ ಕೆಲಸ ತೆಗೆದು ಕೊಡ್ತೇವೆ.
ಹ್ಮ್ ಓಹೋ ಹೋ.
ಕೆಲಸ ತೆಗೆದು ಕೊಡುವಾಗ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರದ ಸಂಬಳದ ಒಂದು ಕೆಲಸ ಕೊಡಿಸ್ತೇವೆ.
ಹ್ಮ್
ಮತ್ತೆ ಅವರು ಇಲ್ಲಿ ಆರು ತಿಂಗಳು ನಮ್ಮೊಟ್ಟಿಗೆ ಇರ್ತಾರೆ, ನಮ್ಮ ಉಡುಪಿ ಕ್ಯಾಂಪಸ್ ಅಲ್ಲಿ. ಆರು ತಿಂಗಳು ಅವರನ್ನು ಬೇರೆ ಬೇರೆ ಬೇಕರಿಗೆ ಟ್ರೈನಿಂಗ್ ಕಳಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಸಹ ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ಸ್ಟೈಫಂಡ್ ಕೊಡಿಸ್ತೇವೆ.
ಓಹೋ ಹೋ ಹೋ.
ನಾವು ಯಾವ ಮಕ್ಕಳನ್ನು ನೋಡ್ತಾ ಇದ್ದೇವೆ ಅಂದ್ರೆ, ಈಗ ನೈಂಟಿ ಪರ್ಸೆಂಟ್ ಓದಿದ ಮಕ್ಕಳು ಇಂಜಿನಿಯರಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ನಲ್ವತ್ತು ಐವತ್ತು ತೆಗೆದ ಮಕ್ಕಳು ಏನ್ ಮಾಡ್ಬೇಕು, ಅಂಥವ್ರಿಗೊಂದು ಉದ್ಯೋಗ ಅವಕಾಶವನ್ನು ಸೃಷ್ಟಿ ಮಾಡ್ಬೇಕೆಂಬ ನಿಟ್ಟಿನಲ್ಲಿ ನಾವು ಉಡುಪಿಯಲ್ಲಿ ಈ ಒಂದು ಕಾಲೇಜನ್ನು ಓಪನ್ ಮಾಡಿದ್ದೇವೆ.
Very nice,
ಈಗ ಇಲ್ಲಿ ನಾವು ಕೌಶಲ್ಯ ಹೇಳಿಕೊಡ್ತೇವೆ. ಕೆಲವು ಕಡೆ ಏನಾಗ್ತದೆ, ಒಮ್ಮೆ ಮಾಸ್ಟರ್ ಮಾಡ್ತಾರೆ, ಗುರು ಮಾಡ್ತಾರೆ, ಅದನ್ನು ವಿದ್ಯಾರ್ಥಿಗಳು ಮತ್ತೆ ಮಾಡ್ತಾರೆ, ಅಲ್ಲಿಗೆ ಸಿಲೆಬಸ್ ಮುಗೀತು. ನಮ್ದು ಆಗಲ್ಲ. ಅವನಿಗೆ ಆ ಕೌಶಲ್ಯ ಕರಗತ ಆಗ್ಬೇಕು. ನಾವು ಹೇಳಿಕೊಡುವ ಹದಿನೈದು ಐಟಮ್ ಅನ್ನು ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಸರಿ ಮಾಡಿಸ್ತೇವೆ ಅವನ ಹತ್ರ, ಅದನ್ನೇ ನಾವು ಮಾರಾಟ ಮಾಡ್ತೇವೆ.
very good.
ಆಗ ಏನಾಗ್ತದೆ ಅಂದ್ರೆ ಅವನಿಗೆ ಆ ಪ್ರಾಡಕ್ಟ್ ಅಲ್ಲಿ ಒಳ್ಳೆ ಗ್ರಿಪ್ ಸಿಗ್ತದೆ ಆ ಸ್ಟೂಡೆಂಟಿಗೆ. ನೋಡಿ, ಇದೆಲ್ಲ ನಮ್ಮ ಔಟ್ಲೆಟ್ಟಿನ ಸ್ಪೆಷಲ್ ಪ್ರಾಡಕ್ಟ್ಸ್.
ಹ್ಮ್
ಇದರಲ್ಲಿ ನಮ್ಮ ಹತ್ರ ಒಂದು ಕುಕ್ಕೀಸ್ ಉಂಟು. ಈ ಕುಕ್ಕೀಸ್ ಅಲ್ಲಿ ಸಕ್ಕರೆ ಇಲ್ಲ, ಮೈದಾ ಇಲ್ಲ, ಇದು ಪ್ಯೂರ್ ವೀಟ್ ಫ್ಲಾರ್, ಜಾಗರಿ ಮತ್ತೆ ಬಟರ್ ಅಲ್ಲಿ ಮಾಡಿರೋದು.
ಹ್ಮ್ ಓಕೆ.
ನೆಕ್ಸ್ಟ್ ನಮ್ಮ ಹತ್ರ ವೀಟ್ ಬ್ರೆಡ್ ಉಂಟು.
ಹ್ಮ್
ಇದರಲ್ಲಿ ಏಯ್ಟಿ ಪರ್ಸೆಂಟ್ ನಾವು ವೀಟ್ ಫ್ಲಾರ್ ಯೂಸ್ ಮಾಡಿದ್ದೇವೆ, ಟ್ವೆಂಟಿ ಪರ್ಸೆಂಟ್ ಮೈದಾ. ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಪ್ರಿಸರ್ವೇಟಿವ್ ಇಲ್ಲ.
Very nice.
Next ನಮ್ಮ ಸ್ಪೆಷಲ್ ಪ್ರಾಡಕ್ಟ್ ಬಂದು ಬ್ರೌನಿ.
ಹ್ಮ್
ಈ ಬ್ರೌನಿಯಲ್ಲಿ ಬಟರ್ ಇಲ್ಲ, ಮೈದಾ ಇಲ್ಲ, ಚಾಕ್ಲೇಟ್ ಕೂಡ ಇಲ್ಲ. ನಾವು ಶುದ್ಧವಾದ ಕೋಕೋ ಪೌಡರ್ ಬಳಕೆ ಮಾಡಿ ಈ ಬ್ರೌನಿಯನ್ನು ಮಾಡ್ತೇವೆ.
ಓಕೆ ಓಕೆ.
ನೆಕ್ಸ್ಟ್ ಬಂದು ತಿರಾಮಿಸು. ತಿರಾಮಿಸು ಹೇಳಿದ್ರೆ ಒಂದು ಇಟಾಲಿಯನ್ ಡೆಸರ್ಟ್, ಅವರಿಗೆ ದೇವರ ಡೆಸರ್ಟ್ ಅಂತ ಹೇಳ್ತಾರೆ ಇದನ್ನು.
ಓಹೋ ಹೋ.
ನಮ್ಮಲ್ಲಿ ಹೇಗೆ ಪಾಯಸ ಇರ್ತದೆ ಆ ತರ.
ಹ್ಮ್
ಇದು ಎಗ್ಲೆಸ್ ಮಾಡಿದ್ದೇವೆ. ಎಲ್ಲ ಕಡೆ ನಿಮ್ಗೆ ವಿತ್ ಎಗ್ ಸಿಗ್ತದೆ, ನಮ್ಮಲ್ಲಿ ಎಗ್ಲೆಸ್ ಸಿಗ್ತದೆ. ಕಾಫಿ ಸ್ಪಾಂಜ್ ಮತ್ತೆ ಕ್ರೀಮ್ ಚೀಸಿನ ಮಿಕ್ಸ್ಚರ್ ಅನ್ನು ಲೇಯರ್ ಲೇಯರ್ ಮಾಡಿ ಇದು ನಮ್ಮ ಹೈಯೆಸ್ಟ್ ಸೆಲ್ಲಿಂಗ್ ಪ್ರಾಡಕ್ಟ್.
ಓಹೋ ಹೋ.
ಲಾಸ್ಟಿಗೆ ಬಂದು ಕ್ರೊಸಾನ್ಸ್. ನನ್ನ ಪ್ರಕಾರ ಉಡುಪಿಯಲ್ಲಿ ಯಾರು ಇಷ್ಟು ಒಳ್ಳೆ ಕ್ರೊಸಾನ್ಸ್ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಇದು ಆಕ್ಚುಲಿ ಫ್ರೆಂಚ್ ಬ್ರೆಡ್. ಇದು ಸ್ಟಾರ್ಟ್ ಆಗಿದ್ದು ಟರ್ಕಿಯಲ್ಲಿ ಒಟಮನ್ಸ್ ಮತ್ತೆ ಟರ್ಕೀಸ್ ಅವ್ರದ್ದು ಯುದ್ಧ ಆಗುವಾಗ ಅವರ ಲಾಂಛನದ ಶೇಪಿಗೆ ಇದನ್ನು ಮಾಡಿರುದು. ಈ ಪ್ರಾಡಕ್ಟ್ ಅನ್ನು ಬಟರ್ ಬಿಟ್ಟು ಬೇರೆದ್ರಲ್ಲಿ ಮಾಡಿದ್ರೆ ಅಲ್ಲೆಲ್ಲ ಪನಿಷಬಲ್ ಅಫೆನ್ಸ್, ಫೈನ್ ಹಾಕ್ಬೋದು ಗೌರ್ಮೆಂಟ್ ಅವರು.
ಓ ಓ
ಇಲ್ಲಿ ಸಹ ನಾವು ಬಟರ್ ಅನ್ನೇ ಯೂಸ್ ಮಾಡಿದ್ದೇವೆ. ಇನ್ನು ಇಲ್ಲೂ ಸಹ ಕೆಲವು ಪ್ರಾಡಕ್ಟ್ ಉಂಟು. ನಮ್ಮ ಹತ್ರ ವೀಟ್ ರಸ್ಕ್ ಉಂಟು, ವೀಟ್ ಮಸಾಲಾ ರಸ್ಕ್. ಇದರಲ್ಲಿ ಏಯ್ಟಿ ಪರ್ಸೆಂಟ್ ವೀಟ್ ಫ್ಲಾರ್ ಇದೆ, ಟ್ವೆಂಟಿ ಪರ್ಸೆಂಟ್ ಮೈದಾ.
ಓಕೆ.
ಹಾಗೆ ನಮ್ಮ ಹತ್ರ ಪ್ಲೇನ್ ವೀಟ್ ರಸ್ಕ್ ಉಂಟು, ಇದರಲ್ಲಿ ಸಹ eighty percent wheat flour, twenty percent maida.
ಹಾ.
ಈಗ ಮೈದಾವು ಬೇಡ ಶುಗರ್ ಬೇಡ ಎನ್ನುವ ಕ್ಯಾಟಗರಿಗೆ ನಮ್ಮ ಹತ್ರ ಕೇಕ್ಸ್ ಉಂಟು.
ಹ್ಮ್. ಓ.
ಇದರಲ್ಲಿ ನಾವು ತೆಂಗಿನ ಎಣ್ಣೆ ಯೂಸ್ ಮಾಡ್ತೇವೆ, ಬೆಲ್ಲ ಯೂಸ್ ಮಾಡ್ತೇವೆ, ಮತ್ತೆ ಗೋಧಿ ಹಿಟ್ಟು.
ಓಹೋ.
ಇದರಲ್ಲಿ ನಮ್ಮ ಹತ್ರ ಪ್ಲೇನ್ ಡ್ರೈ ಫ್ರೂಟ್, ಎಷ್ಟು ಬ್ಯಾಟರ್ ಕೇಕ್ ಇದಿರ್ತದೋ ಅಷ್ಟೇ ಡ್ರೈ ಫ್ರೂಟ್ಸ್ ಹಾಕ್ತೇವೆ ನಾವು ಇದರಲ್ಲಿ.
ಓಕೆ.
ಮತ್ತೆ ಬನಾನಾ, ಮೂರು ವೆರೈಟಿ ಉಂಟು ಈ ಗೋಧಿ ಮತ್ತು ಬೆಲ್ಲದ ಕೇಕ್ ಅಲ್ಲಿ.
ಓಕೆ.